ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಎಲ್ಲರೂ ಹೆಂಗದ್ರಿ, ಆರಾಮದ್ರಿ? ನಾನು ಆರಾಮಿದ್ದೀನಿ ನೋಡ್ರಿ, ನೀವೆಲ್ಲರೂ ಕೂಡ ಆರಾಮಿದ್ದೀರಂತ ಅಂದ್ಕೊತೀನಿ. ಬರ್ರಿ, ಇವತ್ತೊಂದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಯಾವುದು ಅಂದರೆ ಪಡವಲಕಾಯಿ ಬಜ್ಜಿ ಮಾಡ್ತಾಯಿದ್ದೀನಿ. ಮನೆಯಲ್ಲಿ ದೊಡ್ಡ ತಂದಿದ್ರು ಪಡವಲಕಾಯಿ ಪಲ್ಯ ಮಾಡಿ ಒಂದು ಅರ್ಧ ಮಿಕ್ಕಿತ್ತು, ಹಂಗಾಗಿ ಪಡವಲಕಾಯಿ ಬಜ್ಜಿನ ಮಾಡಿದ್ರಾಯ್ತಂತ ಆ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡಿದ್ರೆ ಆಯ್ತು ಅನ್ಕೊತ ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಹೊಸದಾಗಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅದ್ರ ಜೊತೆಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆಲ್ ಅಂತ ಸೆಲೆಕ್ಟ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಮೊದಲು ಬರ್ತದೆ. ಆವಾಗ ನನ್ನ ವಿಡಿಯೋನ ನೀವು ಮೊದಲು ನೋಡ್ಬೋದು. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಇಲ್ಲಿ ನಾನು ಬಜ್ಜಿ ಹಿಟ್ಟು ಅಂದರೆ ಏನಂತಾರೋ ಕಡಲೆಬೇಳೆ ಹಿಟ್ಟು ಅಂತಾರೆ, ಮತ್ತು ನಮ್ಮ ಕಡೆ ನಾವು ಬ ಬಜ್ಜಿ ಹಿಟ್ಟು ಪುಗ್ಗಿ ಹಿಟ್ಟು ಅಂತ ಕರಿತೀವಿ. ಅದನ್ನು ತೊಗೊಂಡಿದ್ದೀನಿ, ಜಲ್ಲೆಡೆ ಹಿಡಿದು ತೊಗೊಂಡಿದ್ದೀನಿ. ಮತ್ತು ಹಾಗೆ ಎಣ್ಣೆ, ಉಪ್ಪು, ಖಾರ, ಜೀರಿಗೆ ಮತ್ತು ಸ್ವಲ್ಪ ಸೋಡಾ ಪುಡಿ ತೊಗೊಂಡಿದ್ದೀನಿ. ಈಗ ಆ ಪಡವಲಕಾಯಿನ ಕಟ್ ಮಾಡ್ತಾಯಿದ್ದೀನಿ. ನಮ್ಮ ಅರ್ಜುನ ನೋಡಿರಿ ಏನು ಮಾಡತ್ತಾರ ಅಂತ ಅವನಿಗೆ ಕ್ಯೂರಿಯಾಸಿಟಿ ಜಾಸ್ತಿ. ಪಡವಲಕಾಯಿನ ಈ ಥರ ರೌಂಡಾಗಿ ಕಟ್ ಮಾಡ್ಕೋಬೇಕು ಫಸ್ಟು. ಇದರಲ್ಲೂ ಕೂಡ ಎರಡು ಥರ ಮಾಡ್ಬೋದು. ನಾನು ಇದು ರೌಂಡ್ ಶೇಪಲ್ಲಿ ಮಾಡ್ತಾಯಿದ್ದೀನಿ. ಮತ್ತು ವಡ ಆಗ್ತಾವಲ್ಲ ಆ ಥರ ಬರ್ತಾವೆ ಇವು. ಇನ್ನೊಂದಂದರೆ ಮಸಾಲೆ ಎಲ್ಲ ತುಂಬಿ ಮಾಡ್ಬೋದು. ಅಂದರೆ ಸ್ವಲ್ಪ ದೊಡ್ಡ ಸೈಜ್ ಕಟ್ ಮಾಡ್ಕೋಬೇಕು. ಹಾಗೆ ನಾನಿಲ್ಲಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅದರೊಳಗೆ ಒಂದೊಂದು ಬೀಜ ಇರ್ತಾವೆ, ಅದನ್ನೆಲ್ಲ ತೆಕ್ಕೊಂಡ್ರೆ ರೌಂಡ್ ಶೇಪ್ ಬರ್ತಾವೆ ಮತ್ತು ಟೇಸ್ಟು ಕೂಡ ಚೆನ್ನಾಗಿರ್ತದೆ ಅಂತೇಳಿ ಅದನ್ನೆಲ್ಲ ಕ್ಲೀನ್ ಮಾಡಿ ತೊಗೋತಾ ಇದ್ದೀನಿ. ಮೊದಲೇ ತೊಳೆದು ಇಟ್ಕೊಂಡಿದ್ದೆ ನಾನು, ಹಂಗಾಗಿ ಈಗೇನು ಆಮೇಲೆ ತೊಳೆಯೋ ಅವಶ್ಯಕತೆ ಇಲ್ಲ. ತೊಳೆದು ತೊಳೆದ್ರೂ ಅದು ಎಣ್ಣೆಯಲ್ಲಿ ಹಾಕಿದ ತಕ್ಷಣ ಸಿಡಿತದ, ಹಂಗಾಗಿ ಮೊದಲೇ ತೊಳೆದು ಕ್ಲೀನಾಗಿ ಒರೆಸಿಟ್ಕೊಂಡ್ರೆ ಚೆನ್ನಾಗಿ ಬರ್ತಾವೆ, ಸಿಡಿಯಂಗಿಲ್ಲ. ಇದು ನೋಡ್ರಿ, ಇಷ್ಟೊಂದು ಅದು ವೈಟು ಅಂತ ಬೀಜ ಬರ್ತಾವಲ್ಲ, ಅಂದರೆ ಅವು ಏನು ಬಲ್ತಿಲ್ಲ, ಆದ್ರೂ ಟೇಸ್ಟ್ ಕೊಡಲ್ಲ ಅಂತೇಳಿ ನಾನು ತೆಗೆದೀನಿ. ಹಾಗೆ ಬಜ್ಜಿ ಹಿಟ್ಟು ಸಿಗ್ತದಲ್ಲ, ಅಂದರೆ ಪುಟಾಣಿ ಪುಟಾಣಿ ಹಿಟ್ಟಲ್ಲ, ಇದೇನಂತಾರೆ ಉರು ಕಡಲೆಬೇಳೆ ಹಿಟ್ಟು, ಅದನ್ನು ತೊಗೊಂಡಿದ್ದೀನಿ. ಹಾಗೆ ನಾನು ಇಲ್ಲಿ ಜೀರಿಗೆ ಹಾಕ್ತಾಯಿದ್ದೀನಿ. ಓಮ್ ಕಾಳು ಇರಲಿಲ್ಲ, ಅಂದರೆ ಅಜ್ವಾನ ಇರಲಿಲ್ಲ, ಹಾಗಾಗಿ ನಾನು ಜೀರಿಗೆನ ಹಾಕ್ತಾಯಿದ್ದೀನಿ. ಸ್ವಲ್ಪ ಕೈಲಿಂದ ಈ ಥರ ಪ್ರೆಸ್ ಮಾಡಿ ಹಾಕೋದ್ರಿಂದ ಸ್ವಲ್ಪ ಇದಾಗ್ತವೆ, ಬಾಯಿಗೂ ಕೂಡ ಅದು ಸ್ಮೆಲ್ ಬರ್ತದೆ. ಸೊ ಹಾಗಾಗಿ ನಾನು ಜೀರಿಗೆ ತೊಗೊಂಡಿದ್ದೀನಿ. ಹಾಗೆ ಒಂದು ಚಮಚ ಸ್ವಲ್ಪ ಒಂದು ಚಮಚ ಸ್ವಲ್ಪ ಮೇಲೆ ತೊಗೊಂಡಿನಿ ಖಾರ, ಸ್ವಲ್ಪ ಖಾರ ಇರಲಿ ಅಂತೇಳಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಸೋಡಾ ಪುಡಿ ತೊಗೊಂಡಿನಿ, ಸ್ವಲ್ಪ ಹಾಕಬೇಕು, ಇಲ್ಲಾಂದರೆ ಜಾಸ್ತಿ ಹಾಕಿದರೆ ಎಣ್ಣೆ ಹಿಡಿತು ಎಣ್ಣೆ ಹಿಡಿತಾವ. ಅಷ್ಟೊಂದು ಬರೀ ಕೈಗೆ ಎಣ್ಣೆ ಎಲ್ಲ ಇದಾಗ್ತದ, ಹತ್ತದ, ಹಂಗೆ ತಿನ್ನೋಕ್ಕೂ ಇದಾಗಿಲ್ಲ. ಹಂಗಾಗಿ ಸ್ವಲ್ಪ ಅಂದರೆ ಸ್ವಲ್ಪನೇ ಸೋಡಾ ಪುಡಿ ಹಾಕಬೇಕು. ಈಗ ನಾನು ಎಣ್ಣೆ ಕಾಯಕ್ಕಿಟ್ಟು ಬಜ್ಜಿ ಹಿಟ್ಟು ಆವಾಗಲೇ ಕಲಸಿ ಹಾಕೋದ್ರಿಂದ ಟೇಸ್ಟ್ ಬರ್ತವೆ. ಯಾಕಂದರೆ ಸ್ವಲ್ಪ ಹೊತ್ತು ಬಿಡಬಾರ್ದು ಅದು ಬಜ್ಜಿ ಹಿಟ್ಟು, ಅವಾಗಲೇ ಕಲಸಿ ಆವಾಗಲೇ ಹಾಕಬೇಕು. ಹಂಗಾಗಿ ನಾನು ಈ ಕಡೆ ಎಣ್ಣೆ ಕಾಯಕ್ಕಿಟ್ಬಿಟ್ಟು ಇಲ್ಲಿ ಕಲಿಸ್ ಕಲಿಸ್ತಾ ಇದ್ದೀನಿ. ಅದಕ್ಕೆ ಎಷ್ಟು ನೀರು ಹಿಡಿತದಲ್ಲ ನೋಡಿ ಹಾಕ್ಕೊಂಡು, ಸ್ವಲ್ಪ ತೆಳು ಇದ್ರೂ ನಡೀತದೆ, ಇಲ್ಲ ನಮಗೆ ಸ್ವಲ್ಪ ಗಟ್ಟಿ ಬೇಕಂದ್ರೂ ಗಟ್ಟಿ ಇದ್ದರೆ ಅಷ್ಟು ಇದು ಅನಿಸಲ್ಲ, ಸ್ವಲ್ಪ ತೆಳುವಾದರೆ ಚೆನ್ನಾಗಿ ಅನ್ಸ್ತದ. ಅಂದರೆ ಹಿಟ್ಟು ಕಡಿಮೆ ಇರ್ತದೆ, ಹಾಗೆ ಪಡವಲಕಾಯಿ ಸ್ವಲ್ಪ ಎಣ್ಣೆಲಿ ಫ್ರೈ ಆದರೆ ಟೇಸ್ಟ್ ಅನ್ಸ್ತದೆ ಅಂತೇಳಿ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡಿದ್ದೀನಿ ನಾನು. ನೋಡಿ ಹಾಕ್ಕೊಂಡು ಕಲಿಸ್ಕೊಂಡ್ರೆ ಆಯಿತು. ಇಲ್ಲಿ ಎಣ್ಣೆ ಕೂಡ ಕಾದಿತ್ತು. ಅದಾದಮೇಲೆ ಒಂದೊಂದೇ ಒಂದೊಂದೇ ನಾನು ಸೋಡಾ ಪುಡಿ ಹಾಕಿ ಹಾಕಿ ತೋರಿಸಿಲ್ಲಲ್ಲ, ಹಂಗಾಗಿ ಅದು ಅದನ್ನ ಸ್ವಲ್ಪ ಅಂದರೆ ಸ್ವಲ್ಪ ಪ್ರಮಾಣದಲ್ಲಿ ತೊಗೊಂಡೀನಿ. ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಯ್ತು. ಕಾದ ಎಣ್ಣೆಯಲ್ಲಿ ಸ್ವಲ್ಪ ಗೋಲ್ಡ್ ಕಲರ್ ಬರಬೇಕು, ಆಗ ಟೇಸ್ಟ್ ಅಂದರೆ ಟೇಸ್ಟ್ ಬರ್ತಾವೆ. ಇದೊಂದು ಭಾಳ ತಾಂಗಿಲ್ಲ. ಪಡವಲಕಾಯಿ ಇದ್ದರೆ ನಿಮ್ಮ ಮನೆಯಲ್ಲೂ ಕೂಡ ಟ್ರೈ ಮಾಡಿರಿ, ಹೆಂಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ಮಸ್ತ್ ಅಂದ್ರೆ ಮಸ್ತ್ ಆಗ್ತಾವೆ. ನಾವಂತೂ ಭಾಳ ದಿನ ಆಯ್ತಿದ್ದು ಪಡವಲಕಾಯಿ ಬಜ್ಜಿ ಮಾಡಿ. ಸೀಸನ್ ವೈಸ್ ಎಲ್ಲ ಪಡವಲಕಾಯಿ ಸಿಗೋದು, ಹಂಗಾಗಿ ಈ ಟೈಮ್ನಲ್ಲಿ ಮಳೆಗಾಲದಲ್ಲಿ ಬರ್ತಾವೆ. ಹಂಗಾಗಿ ತೊಗೊಂಡು ಬಂದಿದ್ರು ಮನೆಯವರು. ಹಂಗಾಗಿ ಪಡವಲಕಾಯಿ ಬಜ್ಜಿ ಮಾಡಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ವಿಡಿಯೋನ ನಮ್ಮ ಮನೆಯವ್ರು ಮಾಡಿದ್ರು, ಚೆನ್ನಾಗಿ ಮಾಡ್ತಾರೆ. ನಮ್ಮ ಅರ್ಜುನ ನೋಡಿರಿ, ಮನೆಯೆಲ್ಲ ಅಡ್ಡಾಡಿ ರೂಢಿ ಇರೋದ್ರಿಂದ ಅವ್ನು ಕಟ್ಟಿ ಹಾಕೋಕೆ ಬಿಡೋಂಗಿಲ್ಲ. ಸೊ ಹಂಗಾಗಿ ಅವ ಏನು ಮಾಡ್ತಾರ ಏನಿಲ್ಲ ಅಂತ ನೋಡ್ಕೊತ ಇರ್ತಾನವ. ನೋಡಿರಿ, ಈ ಥರ ಅಂದಾಗ ಸೊ ತಿರುವು ಹಾಕ್ಬಿಟ್ರೆ ಚೆನ್ನಾಗಿ ಫ್ರೈ ಆದರೆ ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಇರ್ತಾವೆ ನೋಡಿರಿ. ಪಡವಲಕಾಯಿ ಕಾಣ್ತಾ ಕಾಣಕತ್ತಾವು, ಕಾಣಬೇಕು. ಹಂಗೆ ಕಂಡ್ರೆ ಅವು ಚೆನ್ನಾಗಿ ಫ್ರೈ ಆಗಿರ್ತಾವೆ, ಟೇಸ್ಟ್ ಕೂಡ ಚೆನ್ನಾಗಿ ಬರ್ತದೆ. ಇಲ್ಲಿ ನೋಡ್ರಿ, ಈ ಥರ ಫ್ರೈ ಆಯಿತು ನನ್ನ ಬಜ್ಜಿ. ಏನಿದು ಪಡವಲಕಾಯಿ ಬಜ್ಜಿ. ಇನ್ನೂ ಒಂದು ವಿಡಿಯೋ ಇತ್ತು, ಅದು ಎಲ್ಲೋ ಮಿಸ್ ಆಗ್ಬಿಟ್ಟದ. ಸೊ ಇಷ್ಟೇ ತೋರಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ.